ನಮಸ್ತೆ, Straight ForwardTv ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜಗದೀಶ್. ರಾಜಕೀಯದ ಆಳದಲ್ಲಿ ಹುದುಗಿರುವಂತಹ ಒಳಸುಳಿಗಳು, ಕಂಡು ಕಾಣದಂತಿರುವ ರಾಜಕೀಯ ನೀತಿಗಳು, ಇದೆಲ್ಲದರ ವಿಶ್ಲೇಷಣೆ Straight ForwardTv. ನಮ್ಮ ಜೊತೆ ಇಂದು ರಾಜಕೀಯ ವಿಶ್ಲೇಷಕರಾದ Veerendra Uppunda ಅವರು ಆನ್ಲೈನ್ ಥ್ರೂ ಕನೆಕ್ಟ್ ಆಗಿದ್ದಾರೆ. ಅವ್ರ ಜೊತೆ ಚರ್ಚೆ ನಡೆಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಟೈಮ್ಸ್ ನೌ ಹಾಗೂ ಇ ಟಿ ಜಿ ಸಂಸ್ಥೆ ಒಗ್ಗೂಡಿ ನಡೆಸಿರುವ ಸಮೀಕ್ಷೆಯಲ್ಲಿ Narendra Modi three point O guarantee ಅನ್ನೋ ಫಲಿತಾಂಶ ಬಂದಿದೆ. Veerendra Uppunda ಅವರೇ, ಈ ಟೈಮ್ಸ್ ನೌ ಮಾಡಿರುವ ಈ ಸಮೀಕ್ಷೆಯಲ್ಲಿ bjp ನೇತೃತ್ವದ ಎನ್ ಡಿ ಎಗೆ ಮುಂದಿನ ಚುನಾವಣೆಯಲ್ಲಿ ಎಷ್ಟು ಸೀಟ್ಗಳು ಬರೋ ಚಾನ್ಸ್ ಇದೆ? ಹಾಗೆ ನಮ್ಮ ಕರ್ನಾಟಕದಲ್ಲಿ ಯಾವ್ಯಾವ ಪಕ್ಷಕ್ಕೆ ಎಷ್ಟೆಷ್ಟು ಸ್ಥಾನಗಳು ಸಿಗೋ ಸಾಧ್ಯತೆ ಇದೆ?
ನೋಡಿ, ಟೈಮ್ಸ್ ನೌ ನಡೆಸಿರುವಂಥ ಸಮೀಕ್ಷೆ ಐದು ರಾಜ್ಯಗಳ ಚುನಾವಣೆಯ ನಂತರ ನಡೆಸಿರುವಂಥ ಸಮೀಕ್ಷೆ ಇದು. ಆ ಕಾರಣಕ್ಕಾಗಿ ಬಹಳ ಮುಖ್ಯ ಅನ್ಸ್ಕೊಳ್ತಾ ಇದೆ. ಯಾಕಂದರೆ ಹಿಂದೆ ಬಹಳಷ್ಟು ಸಮೀಕ್ಷೆಗಳಾಗಿದೆ, ಆದರೆ ಈ ಐದು ರಾಜ್ಯಗಳ ಚುನಾವಣೆಯ ಫಲಿತಾಂಶ ಬಂದ ನಂತರ ಮಧ್ಯಪ್ರದೇಶದಲ್ಲಿ, ರಾಜಸ್ಥಾನದಲ್ಲಿ, chattisgarh ದಲ್ಲಿ bjp ಅಧಿಕಾರಕ್ಕೆ ಬಂದ ನಂತರ, ತೆಲಂಗಾಣದಲ್ಲಿ Congress ಅಧಿಕಾರಕ್ಕೆ ಬಂದ ನಂತರ ನಡೆದಿರುವಂಥ ಸಮೀಕ್ಷೆ ಇದು ಅನ್ನೋದನ್ನು ಇಡೀ ದೇಶದ ಚಿತ್ರಣವನ್ನು ನಾನು ಕೊಡ್ತೇನೆ. ಆದರೆ ಅದಕ್ಕೂ ಮೊದಲು ನಮ್ಮ ರಾಜ್ಯದಲ್ಲಿ, ಕರ್ನಾಟಕದಲ್ಲಿ ಯಾರಿಗೆ ಎಷ್ಟು ಸೀಟ್ ಬರ್ತಾ ಇದೆ, ಸಹಜವಾದ ಕುತೂಹಲ ಇರುವಂಥದ್ದು ನಮ್ಮ ರಾಜ್ಯದ ಬಗ್ಗೆ. ಟೈಮ್ಸ್ ನೌನ ಸಮೀಕ್ಷೆ ಬಹಳ ಇಂಟ್ರೆಸ್ಟಿಂಗ್ ಅನ್ನಿಸ್ತಾ ಇದೆ. ಬಹುಶಃ ನನಗನ್ಸುತ್ತೆ ಈ ಹಿಂದೆ ಮಾಡಿದಂಥ ಸಮೀಕ್ಷೆಗಳಿಗೂ ಈಗ ಬಂದಿರುವಂಥ ಫಲಿತಾಂಶಕ್ಕೂ, ಈಗ ಈ ಸಮೀಕ್ಷೆಯಲ್ಲಿ ಬಂದಿರುವಂಥ ಫಲಿತಾಂಶಕ್ಕೂ ನಾವು ಒಂದಷ್ಟು ಬೇರೆ ಬೇರೆ ನಿರೀಕ್ಷೆಗಳೊಂದಿಗೆ ನೋಡ್ತಾ ಇದ್ವಿ. ಆದರೆ ಆ ನಿರೀಕ್ಷೆಗಳೆಲ್ಲವೂ ಕೂಡ ಈ ಸಮೀಕ್ಷೆ ಸಂಪೂರ್ಣವಾಗಿ ಬೇರೆದೇ ಚಿತ್ರಣ ರಾಜ್ಯದಲ್ಲಿದೆ ಅಂತ ಹೇಳ್ತಾ ಇದೆ. ಹೇಗೆ ಅಂದರೆ ನೋಡಿ, ಕರ್ನಾಟಕದಲ್ಲಿ bjp ಇಪ್ಪತ್ತರಿಂದ ಇಪ್ಪತ್ತೆರಡು ಸ್ಥಾನಗಳನ್ನ ಗೆಲ್ಲಬಹುದು ಅಂತಲೇ ಟೈಮ್ಸ್ ನೌನ ಸಮೀಕ್ಷೆ ಹೇಳ್ತಾ ಇದೆ. ಎಷ್ಟು? ಇಪ್ಪತ್ತರಿಂದ ಇಪ್ಪತ್ತೆರಡು ಸ್ಥಾನಗಳು ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಕ್ಷೇತ್ರಗಳ ಪೈಕಿ ಇಪ್ಪತ್ತೆರಡರಿಂದ ಇಪ್ಪತ್ತರಿಂದ ಇಪ್ಪತ್ತೆರಡು. ಇನ್ನು Congress ಆರರಿಂದ ಎಂಟು ಕ್ಷೇತ್ರಗಳನ್ನ ಗೆಲ್ಲಬಹುದು ಅನ್ನುವಂಥದ್ದನ್ನ ಈ ಸಮೀಕ್ಷೆ ಹೇಳ್ತಾ ಇದೆ. ಹಾಗಾದ್ರೆ ಜೆ ಡಿ ಎಸ್ ಎಷ್ಟು ಗೆಲ್ಬಹುದು? ಟೈಮ್ಸ್ ನೌ ಸಮೀಕ್ಷೆನ ಅದಕ್ಕೆ ಹೇಳಿದ್ದು, ನಾವು ಏನೇನೋ ಲೆಕ್ಕಾಚಾರ ಹಾಕ್ತಿದ್ವಿ, ಆದರೆ ಇಲ್ಲಿ ಚಿತ್ರಣ ಬೇರೆದೇ ಬರ್ತಾ ಇದೆ ಅಂತ ಹೇಳಿದ್ದು. ಅದಕ್ಕೆ ಜೆ ಡಿ ಎಸ್ ಒಂದೇ ಒಂದು ಸ್ಥಾನ ಕೂಡ ಗೆಲ್ಲೋದಿಲ್ಲ ಅನ್ನುವಂಥ ಲೆಕ್ಕಾಚಾರವನ್ನ ಈ ಸಮೀಕ್ಷೆ ಕೊಡ್ತಾ ಇದ್ದಾರೆ. ಯಾಕೆ ಜೆ ಡಿ ಎಸ್ ಒಂದು ಗೆಲ್ಲೋದಿಲ್ವಾ? bjp ಜೊತೆ ಮೈತ್ರಿಯಲ್ಲಿ ಇದೆಯಲ್ಲ ಅಂತ ನೀವು ಲೆಕ್ಕ ಹಾಕೋದು. ಇಲ್ಲ, bjp ಜೊತೆ ಸೀಟ್ ಶೇರಿಂಗ್ ಇನ್ನೂ ಕೂಡ ಆಗಿಲ್ಲ. ಇವ್ರೇನ್ ಲೆಕ್ಕ ಹಾಕಿದ್ದಾರೆ, ನೇರವಾಗಿ ಅವರೇ ಕಂಟೆಸ್ಟ್ ಮಾಡಿದ್ರೆ ಹೇಗೆ ಅನ್ನುವ ಲೆಕ್ಕಾಚಾರವನ್ನ ಕೊಡ್ತಾ ಇದ್ದಾರೆ. bjp ಇಪ್ಪತ್ತೆಂಟು ಕ್ಷೇತ್ರಗಳ ಪೈಕಿ ಇಪ್ಪತ್ತರಿಂದ ಇಪ್ಪತ್ತೆರಡು, Congress ಇಪ್ಪತ್ತೆಂಟು ಕ್ಷೇತ್ರಗಳ ಪೈಕಿ ಆರರಿಂದ ಎಂಟು, ಜೆ ಡಿ ಎಸ್ ಇಪ್ಪತ್ತೆಂಟು ಕ್ಷೇತ್ರಗಳ ಪೈಕಿ ಶೂನ್ಯ ಸಾಧನೆ. ಏಕಾಂಗಿಯಾಗಿ ಸ್ಪರ್ಧಿಸಿದರೆ, ಯಾರದ ಜೊತೆ ಮೈತ್ರಿ ಮಾಡ್ಕೊಳ್ಳದೆ ಹೋದ್ರೆ ಏನಾಗುತ್ತೆ ಫಲಿತಾಂಶ ಅನ್ನುವಂಥ ಚಿತ್ರಣ ಇದು ಕೊಡ್ತಾ ಇದೆ. ನೋಡಿ, ಕಳೆದ ಬಾರಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಮ್ಮ ಕಣ್ಮುಂದೆ ಇದೆ, bjp ಒಂದು ಅತ್ಯದ್ಭುತ ಸಾಧನೆಯನ್ನ ಕರ್ನಾಟಕದಲ್ಲಿ ಮಾಡಿತ್ತು. ಎಷ್ಟು? ಇಪ್ಪತ್ತೆಂಟು ಕ್ಷೇತ್ರಗಳ ಪೈಕಿ ಇಪ್ಪತ್ತೈದು ಸ್ಥಾನಗಳನ್ನ ಗೆದ್ದಿತ್ತು bjp ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ.
ಇಪ್ಪತ್ತೈದು ಪ್ಲಸ್ ಸುಮಲತಾ ಅಂಬರೀಶ್ ಅವರಿಗೂ ಕೂಡ ಬೆಂಬಲ ಕೊಟ್ಟಿತ್ತು. ಅಲ್ಲಿ bjp ಕ್ಯಾಂಡಿಡೇಟ್ ಹಾಕಿರಲಿಲ್ಲ, ಸುಮಲತಾ ಅಂಬರೀಶ್ ಕೂಡ ಗೆದ್ರು. ಅದನ್ನು ಕೂಡ ಲೆಕ್ಕಕ್ಕೆ ತೆಗೆದುಕೊಂಡ್ರೆ, ಯಾಕಂದ್ರೆ ಸುಮಲತಾ ಅಂಬರೀಶ್ ಕೂಡ bjp ಗೆ ಬೆಂಬಲವನ್ನು ಕೊಟ್ಟರು. ಇಪ್ಪತ್ತಾರು ಸ್ಥಾನಗಳು bjp ಯದ್ದು. congress ಎಷ್ಟು ಗೆದ್ದಿತ್ತು? ಕೇವಲ ಒಂದೇ ಒಂದು ಸ್ಥಾನ. congress ಹಾಗೂ ಜೆ ಡಿ ಎಸ್ ಮೈತ್ರಿ ಜೊತೆ ಹೋಗಿತ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ. congress ಒಂದು ಗೆದ್ದಿದ್ದು, ಜೆ ಡಿ ಎಸ್ ಒಂದು ಗೆದ್ದಿದ್ದು. congress ಬೆಂಗಳೂರು ಗ್ರಾಮಾಂತರ ಡಿ ಕೆ ಸುರೇಶ್, ಹಾಸನದಲ್ಲಿ Prajwal Revanna, J D S ಅದೊಂದೇ ಸೀಟ್ ಗೆದ್ದಿದ್ದು. ಹೀಗಿತ್ತು ಕಳೆದ ಬಾರಿ ಚಿತ್ರಣ. ಹಂಗೆ ನೋಡ್ಲಿಕ್ಕೆ ಹೋದ್ರೆ ಈ ಸತಿ ನೀವು ಲೆಕ್ಕ ಹಾಕಕ್ಕೆ ಹೋದ್ರೆ ಇಪ್ಪತ್ತೈದು ಇದ್ದು bjp ಇಪ್ಪತ್ತರಿಂದ ಇಪ್ಪತ್ತೆರಡು ಅಂದ್ರೆ ಮೈನಸ್ಸೇ ಆಗಿದೆ ಅನ್ನೋ ಥರ ಕಾಣಿಸುತ್ತೆ. ಆದರೆ ಈಗ congress ಪೂರ್ಣ ಬಹುಮತದೊಂದಿಗೆ ಅಧಿಕಾರಕ್ಕೆ ಬಂದಿದೆ. ಕಳೆದ ಬಾರಿ ಜೆ ಡಿ ಎಸ್ ಜೊತೆ ಕೋಲೇಷನ್ ಗೌರ್ಮೆಂಟಲ್ಲಿತ್ತು, ಅದೇ ಮೈನಸ್ ಆಗಿತ್ತು. ಈ ಬಾರಿ bjp ವಿರೋಧ ಪಕ್ಷದಲ್ಲಿದ್ದು ಕೂಡ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೆರಡು ಸ್ಥಾನ ಗೆಲ್ತಾ ಇದೆ. ಅಂದರೆ ಖಂಡಿತವಾಗಿಯೂ ರಾಜ್ಯದಲ್ಲಿ ನೋಡಿ, ಯಾವಾಗಲೂ ಕೂಡ ನಾವು ರಾಜ್ಯದ ಇತಿಹಾಸವನ್ನು ನೋಡ್ತಾ ಬಂದರೆ ಲೋಕಸಭಾ ಚುನಾವಣೆಗೂ ವಿಧಾನಸಭಾ ಚುನಾವಣೆಗೂ ಇಲ್ಲಿನ ಪ್ರಜ್ಞಾವಂತ ಮತದಾರರು ಸಂಪೂರ್ಣವಾಗಿ ವಿಭಿನ್ನವಾದಂಥ ಫಲಿತಾಂಶವನ್ನೇ ಕೊಡ್ತಾ ಬಂದಿದ್ದಾರೆ. ಅವ್ರ ಮತದಾನವನ್ನು ಮಾಡುವ ರೀತಿಯೇ ವಿಭಿನ್ನವಾಗಿರುತ್ತೆ. ವಿಧಾನಸಭೆಗೆ ಯಾರಿಗೆ ಕೊಟ್ಟಿರ್ತಾರೋ ಮತ್ತು ಅದಕ್ಕೆ ಸಂಪೂರ್ಣವಾಗಿ ವಿರುದ್ಧವಾಗಿ ಕೊಟ್ಟಿರುವಂಥ ಹಲವಾರು ಉದಾಹರಣೆಗಳಿದೆ, ಗೊತ್ತಾಯ್ತಾ? ಆ ದೃಷ್ಟಿಯಿಂದ ನೋಡೋದಾದ್ರೆ ಈ ಬಾರಿ ಕೂಡ ಆ ಇತಿಹಾಸ ಮತ್ತೊಮ್ಮೆ ಮರುಕಳಿಸುವಂಥ ಸ್ಪಷ್ಟ ಸೂಚನೆಗಳು ಈ ಫಲಿತಾಂಶದಲ್ಲಿ ಕರ್ನಾಟಕದಲ್ಲಿ ಗೋಚರಿಸ್ತಾ ಇದೆ.
ನಮ್ಮ ಕರ್ನಾಟಕದಲ್ಲಿ bjp ಇಪ್ಪತ್ತರಿಂದ ಇಪ್ಪತ್ತೆರಡು ಸ್ಥಾನ ಗೆಲ್ಲೋದು ಅಂದರೆ ಖಂಡಿತವಾಗಿಯೂ ಅದು ಉತ್ತಮ ಸಾಧನೆ. ಹಾಗಾದರೆ ದೇಶದಾದ್ಯಂತ ಎನ್ ಡಿ ಎ ಎಷ್ಟು ಸ್ಥಾನಗಳನ್ನು ಪಡೆಯಲಿದೆ, ಇಂಡಿ ಮೈತ್ರಿ ಎಷ್ಟು ಸ್ಥಾನ ಪಡೆಯಲಿದೆ, ಯಾವ್ಯಾವ ರಾಜ್ಯಗಳಲ್ಲಿ ಎಷ್ಟೆಷ್ಟು ಸೀಟ್ ಬರುತ್ತೆ ಅಂತ ಟೈಮ್ಸ್ ನೌ ಸಮೀಕ್ಷೆ ಹೇಳ್ತಿದೆ ಸರ್.
ಸಿ ಇಡೀ ದೇಶದ ಚಿತ್ರಣ ಕೂಡ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ ಜಗದೀಶ್. ಅದರಲ್ಲೂ ಕೂಡ ಬಹುಶಃ ಇದನ್ನ ಪಂಚರಾಜ್ಯಗಳ ಚುನಾವಣೆಯ ಫಲಿತಾಂಶದ ಬೆನ್ನಲ್ಲೇ ಮಾಡಿರೋದ್ರಿಂದಲೂ ಈ ರೀತಿಯ ಫಲಿತಾಂಶ ಬಂದಿರ್ಬೋದು. ಯಾಕಂದ್ರೆ ಈಗ ಮೂಡ್ ಆ ರೀತಿ ಇದೆ. ಅದರಲ್ಲೂ ರಾಜಸ್ಥಾನದಲ್ಲಿ, ಮಧ್ಯಪ್ರದೇಶದಲ್ಲಿ ಅಂಥ ದೊಡ್ಡ ಬಹುಮತದೊಂದಿಗೆ ಎಲ್ಲ ಅಧಿಕಾರಕ್ಕೆ ಬಂದ ಮೇಲೆ chattisgarh ದಲ್ಲಿ ಸಹಜವಾಗಿ ಒಂದು ಮೂಡ್ bjp ಯ ಪರವಾಗಿದೆ ಅನ್ನುವಂಥ ಮೆಸೇಜ್ ಹೋಗಿದೆ. ಆ ಮೂಡಲ್ಲೇ ಈ ಒಂದು ಸರ್ವೆ ಮಾಡಿದ್ದಾರೆ. ಅದೇ ಕಾರಣಕ್ಕಾಗಿಯೂ ಆಗಿರಬಹುದು. ಯಾಕಂದ್ರೆ ಯಾಕೆ ಈ ಮಾತು ಹೇಳ್ತಿದ್ದೀನಂದ್ರೆ, narendramodi ಅವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವರ ಅಲೆಯಲ್ಲಿ ತೆಗೆದುಕೊಂಡಂಥ ಸ್ಥಾನಗಳಿಗಿಂತಲೂ ಅತಿ ಹೆಚ್ಚು ಸ್ಥಾನವನ್ನ ಈ ಬಾರಿ ತೆಗೆದುಕೊಳ್ತಾರೆ ಅಂತಲೇ ಈ ಫಲಿತಾಂಶ ಹೇಳ್ತಾ ಇದೆ. ಎಷ್ಟು? ಈ ಬಾರಿ bjp ಮುನ್ನೂರ ಎಂಟರಿಂದ ಮುನ್ನೂರ ಇಪ್ಪತ್ತೆಂಟು ಸ್ಥಾನಗಳನ್ನ ಪಡೆಯಬಹುದು ಅಂತ ಬರ್ತಾ ಇದೆ ಈ ಸಮೀಕ್ಷೆಯಲ್ಲಿ. ಅಂದ್ರೆ ನಾ ಹೇಳ್ತಿರೋದು ಎನ್ ಡಿ ಎ ಅಲ್ಲ, bjp ಏಕಾಂಗಿಯಾಗಿ ಮುನ್ನೂರ ಎಂಟರಿಂದ ಮುನ್ನೂರ ಇಪ್ಪತ್ತೆಂಟು. ನೋಡಿ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅತಿ ಹೆಚ್ಚು ಸ್ಥಾನ, ಇತಿಹಾಸದಲ್ಲಿ ಅತಿ ಹೆಚ್ಚು ಪಡೆದಿದ್ದು bjp ಎಷ್ಟು? ಮುನ್ನೂರ ಮೂರು.
ಎರಡು ಸಾವಿರದ ಹದಿನಾಲ್ಕರಲ್ಲಿ bjp ಏಕಾಂಗಿಯಾಗಿ ಇನ್ನೂರ ಎಂಬತ್ತೆರಡು, ಆದರೆ ಈ ಬಾರಿ bjp ಏಕಾಂಗಿಯಾಗಿ ಮುನ್ನೂರ ಎಂಟರಿಂದ ಮುನ್ನೂರ ಇಪ್ಪತ್ತೆಂಟು ಸ್ಥಾನಗಳನ್ನ ಪಡೆಯಬಹುದು ಅನ್ನುವಂಥದ್ದನ್ನು ಈ ಸಮೀಕ್ಷೆ ಹೇಳ್ತಾ ಇದೆ. ಅದೇ ಕಾರಣಕ್ಕಾಗಿ ಹೇಳಿದೆ ನಾನು, ಯಾಕಂದರೆ ಇತಿಹಾಸದಲ್ಲೇ ಯಾವಾಗಲೂ bjp ಇಷ್ಟು ಪಡೆದಿಲ್ಲ. ಲೀಸ್ಟ್ ಅಂದರೆ ಮುನ್ನೂರ ಎಂಟು ಅಂದರೆ ಅದೇ ದೊಡ್ಡದು, ಇನ್ನು ಮುನ್ನೂರ ಇಪ್ಪತ್ತೆಂಟು ತಗೊಂಡ್ರಂತೂ ಅದು ದೊಡ್ಡ ದಾಖಲೆ. ಆ ರೀತಿಯ ಒಂದು ಚಿತ್ರಣ ಈ ಟೈಮ್ಸ್ ನೌನ ಸಮೀಕ್ಷೆಯಲ್ಲಿ ಬರ್ತಾ ಇದೆ ಅನ್ನೋದು. ಹಾಗಾದರೆ congress ಎಷ್ಟು ಸ್ಥಾನ ಪಡೆಯುತ್ತೆ? congress ಈ ಬಾರಿ ಐವತ್ತೆರಡರಿಂದ ಎಪ್ಪತ್ತೆರಡು ಸ್ಥಾನವನ್ನು ಪಡೆಯಬಹುದು. congress ಏಕಾಂಗಿಯಾಗಿ ನಾನು ಹೇಳ್ತಿರೋದು, ಅವರ ಮೈತ್ರಿಕೂಟದ ಮಾತಾಡ್ತಾ ಇಲ್ಲ. congress ಏಕಾಂಗಿಯಾಗಿ ಐವತ್ತೆರಡರಿಂದ ಎಪ್ಪತ್ತೆರಡು, ನಾವು ಮೈತ್ರಿಕೂಟದ ಲೆಕ್ಕಕ್ಕೆ ಆಮೇಲೆ ಬರ್ತೀನಿ. ಸೊ ನೋಡಿ, congress ಕಳೆದ ಬಾರಿ ತೆಗೆದುಕೊಂಡಿದ್ದು ಐವತ್ತೆರಡೇ ಸೀಟು, ಈ ಬಾರಿ ಕೂಡ ಲೀಸ್ಟ್ ಅಂದರೆ ಐವತ್ತೆರಡು ಅಂತಲೇ ಬರ್ತಾ ಇದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಇನ್ನೂ ವರ್ಸ್ಟಿತ್ತು ಅವ್ರ ಪರ್ಫಾರ್ಮೆನ್ಸ್, ಎಷ್ಟು? ಕೇವಲ ನಲವತ್ನಾಲ್ಕು ಸ್ಥಾನ. ಹಾಗೆ ನೋಡಿದ್ರೆ ಈ ಸತಿ ಗರಿಷ್ಠ ಎಪ್ಪತ್ತೆರಡರವರೆಗೂ ಹೋಗ್ಬೋದು ಅನ್ನೋ ಲೆಕ್ಕಾಚಾರ ಕೂಡ ಈ ಸಮೀಕ್ಷೆಯಲ್ಲಿ ಕಾಣಿಸ್ತಾ ಇದೆ ಅನ್ನೋದು. ಹಾಗಾದರೆ ಎನ್ ಡಿ ಎ ಈಗ ಮೈತ್ರಿಕೂಟ, bjp ಮೈತ್ರಿಕೂಟ ಎಷ್ಟು ತೆಗೆದುಕೊಳ್ಬಹುದು? ಇಲ್ಲಿ bjp ಗೆ ಮೈತ್ರಿಕೂಟದ ಹೆಚ್ಚು ಬಲ ಸಿಗ್ತಾ ಇಲ್ಲ, bjp ಏಕಾಂಗಿ ಶಕ್ತಿಯೇ ದೊಡ್ಡದು ಅನ್ನೋದನ್ನ ಈ ಸಮೀಕ್ಷೆ ಹೇಳ್ತಾ ಇದೆ. ಎನ್ ಡಿ ಎ ಮುನ್ನೂರ ಹತ್ತೊಂಬತ್ತರಿಂದ ಮುನ್ನೂರ ಮೂವತ್ತೊಂಬತ್ತು ಸ್ಥಾನಗಳನ್ನ ಪಡೆಯಬಹುದು ಅಂತ ಹೇಳ್ತಾ ಇದೆ. ಅಂದರೆ bjp ಯ ಶಕ್ತಿಗೆ ಹೆಚ್ಚಂದ್ರೆ ಒಂದು ಹತ್ತು ಸೀಟು ಮೈತ್ರಿಕೂಟದಿಂದ ಆ್ಯಡ್ ಆಗ್ಬೋದು ಅನ್ನೋದನ್ನ ಈ ಲೆಕ್ಕಾಚಾರ ಹೇಳ್ತಿದೆ. ಯಾಕಂದ್ರೆ bjp ಏಕಾಂಗಿಯಾಗಿ ಮುನ್ನೂರ ಎಂಟರಿಂದ ಮುನ್ನೂರ ಇಪ್ಪತ್ತೆಂಟು ಅಂದಮೇಲೆ ಎನ್ ಡಿ ಎ ಮುನ್ನೂರ ಹತ್ತೊಂಬತ್ತರಿಂದ ಮುನ್ನೂರ ಮೂವತ್ತೊಂಬತ್ತು ಇಟ್ಕೊಳ್ಳೋದು ಬಹಳ ದೊಡ್ಡ ವ್ಯತ್ಯಾಸ ಅಂತ ನನಗೇನು ಅನ್ಸೋದಿಲ್ಲ. ಹತ್ತು ಸೀಟುಗಳ ವ್ಯತ್ಯಾಸ ಮಾತ್ರ ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. ಹಾಗಾದ್ರೆ congress ಹಾಗೂ ಮೈತ್ರಿಕೂಟ ಎಲ್ಲ ಒಗ್ಗೂಡಿಸಿಕೊಂಡು ಎಷ್ಟು ತೆಗೆದುಕೊಳ್ಬೋದು? ನೂರ ನಲವತ್ತೆಂಟರಿಂದ ನೂರ ಅರವತ್ತೆಂಟು ಸ್ಥಾನಗಳನ್ನ ಇಂಡಿ ಮೈತ್ರಿಕೂಟ ಪಡೆಯಬಹುದು ಅನ್ನೋದನ್ನ ಈ ಒಂದು ಸಮೀಕ್ಷೆ ಹೇಳ್ತಾ ಇದೆ. ನೂರ ನಲವತ್ತೆಂಟರಿಂದ ನೂರ ಅರವತ್ತೆಂಟು. ನೋಡಿ congress ಪರಿಸ್ಥಿತಿ ನೋಡಿ, bjp ಏಕಾಂಗಿ ಬಲವೇ ದೊಡ್ಡದು ಮೈತ್ರಿಕೂಟದ ಜೊತೆ ಹೋಲಿಸಿದಾಗ, ಆದರೆ congress ದು ಮೈತ್ರಿಕೂಟದ ಬಲವೇ ದೊಡ್ಡದು. ಅದರ ಮೈತ್ರಿಕೂಟದಿಂದಲೇ ಅದಕ್ಕೆ ಹೆಚ್ಚು ಬೆನಿಫಿಟ್. ಯಾಕಂದ್ರೆ ಲೀಸ್ಟ್ ಅಂದರೆ ಐವತ್ತೆರಡು, ಆದರೆ ಇಲ್ಲಿ ಮೈತ್ರಿಕೂಟದ ನೋಡಿದಾಗ ನೂರ ನಲವತ್ತೆಂಟು, ಅಂದರೆ ನೂರು ಸ್ಥಾನಗಳನ್ನ ಅದು ಮೈತ್ರಿಕೂಟದಿಂದ ಪಡೆದುಕೊಳ್ಳುತ್ತೆ ಅನ್ನುವಂಥ ಲೆಕ್ಕಾಚಾರ ಇಲ್ಲಿ ಕಾಣಿಸ್ತಾ ಇದೆ. ಇನ್ನು ಉಳಿದಂತೆ ಇಲ್ಲಿ ನೋಡಿ, ನಾವು ಮತ್ತೊಂದು ಹೇಳ್ತೀನಿ ನಾನು ನಿಮಗೆ, ರಾಜ್ಯವಾರು ಬಂದಾಗ ಅದನ್ನು ನಿಮಗೆ ತಿಳಿಸ್ತೀನಿ. ಯಾಕಂದರೆ ರಾ ಆಯಾ ರಾಜ್ಯದಲ್ಲೂ ಕೂಡ congress ಗೆ ಮೈತ್ರಿಕೂಟದಿಂದಲೇ ಹೆಚ್ಚು ಶಕ್ತಿ ಸಿಗ್ತಾ ಇದೆ ಅನ್ನೋದು ಕೂಡ ಈ ಸಮೀಕ್ಷೆಯಲ್ಲಿ ಗೊತ್ತಾಗಿದೆ, ಅದನ್ನು ಕೂಡ ನಿಮಗೆ ಹೇಳ್ತೀನಿ. ಹಾಗೆ ಉಳಿದ ಯಾವ್ಯಾವ ಪಕ್ಷಗಳು ಇಂಡಿವಿಜುವಲ್ ಆಗಿ ಸ್ಪರ್ಧೆ ಮಾಡ್ತಾ ಇದೆ ಅವರು ಎಷ್ಟು ತಗೋತಾರೆ ಅಂದರೆ ವೈ ಎಸ್ ಆರ್ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಸ್ಥಾನಗಳನ್ನ, ಬಿ ಜೆ ಡಿ ಹದಿಮೂರರಿಂದ ಹದಿನೈದು, ಬಿ ಆರ್ ಎಸ್ ಮೂರರಿಂದ ಐದು ಹಾಗೂ ಇತರರು ಇಂಡಿಪೆಂಡೆಂಟ್ ಆಗಿ ಸ್ಪರ್ಧೆ ಮಾಡಿದವರು ಒಂದು ಹನ್ನೆರಡರಿಂದ ಹನ್ನೆರಡು ಹದಿನಾರು ಸ್ಥಾನ ತೆಗೆದುಕೊಳ್ಬೋದು ಅನ್ನುವಂಥ ಲೆಕ್ಕಾಚಾರ ಇಲ್ಲಿ ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ ಅನ್ನುವಂಥದ್ದು. ಇನ್ನು ರಾಜ್ಯವಾರು ಹೇಳ್ತಾ ಹೋಗ್ತೀನಿ ನಾನು ನಿಮಗೆ. ಉತ್ತರ ಪ್ರದೇಶದಲ್ಲಿ ಒಟ್ಟು ಎಂಬತ್ತು ಸೀಟ್ ಇದೆ. ಎನ್ ಡಿ ಎ ಎಪ್ಪತ್ತರಿಂದ ಎಪ್ಪತ್ನಾಲ್ಕು, ಎನ್ ಡಿ ಮೈತ್ರಿಕೂಟದಿಂದ ನಾಲ್ಕರಿಂದ ಎಂಟು ತೆಗೆದುಕೊಳ್ಬೋದು ಅಂತ ಬರ್ತಾ ಇದೆ. ಹಾಗೆ ಮಹಾರಾಷ್ಟ್ರದಲ್ಲಿ ನಲವತ್ತೆಂಟು ಸ್ಥಾನಗಳ ಪೈಕಿ ಎನ್ ಡಿ ಎಗೆ ಇಪ್ಪತ್ತೇಳರಿಂದ ಮೂವತ್ತೊಂದು ಸ್ಥಾನಗಳು ಬರ್ಬೋದು, ಇಂಡಿ ಮೈತ್ರಿಕೂಟ ಹದಿನಾರರಿಂದ ಇಪ್ಪತ್ತು ಬರಬಹುದು. ಪಶ್ಚಿಮ ಬಂಗಾಳದಲ್ಲಿ ನಾನು ಹೇಳಿದೆ ನಿಮಗೆ ಸ್ಟೇಟ್ ವೈಸ್ ಹೇಳಿದಾಗ ನಿಮ್ಗೆ ಹೇಳ್ತೀನಿ congress ಸ್ಥಿತಿ ಅಂತ. ಇಲ್ಲಿ ನೋಡಿ, ಪಶ್ಚಿಮ ಬಂಗಾಳದಲ್ಲಿ ಟೋಟಲ್ ಸೀಟ್ಸ್ ನಲವತ್ತೆರಡು, ಎನ್ ಡಿ ಎ ಹದಿನೇಳರಿಂದ ಹತ್ತೊಂಬತ್ತು, ಅದರಲ್ಲಿ ಬಹುತೇಕ ಬಿ ಜೆ ಪಿಯೇ, ಬಿ ಜೆ ಪಿ ಸ್ವಂತ ಬಲದ ಮೇಲೆ. ಆದರೆ ಇಪ್ಪತ್ತರಿಂದ ಇಪ್ಪತ್ನಾಲ್ಕು ಇಂಡಿ ಮೈತ್ರಿಕೂಟ ಅಂತ ಬರುತ್ತೆ ನೋಡಿ. ಅದರಲ್ಲಿ ಮಮತಾ ಬ್ಯಾನರ್ಜಿ ಅವ್ರನ್ನೂ ಕೂಡ ಒಳಗೊಂಡು, ಮಮತಾ ಬ್ಯಾನರ್ಜಿ ಮೈತ್ರಿಕೂಟದಲ್ಲಿ ಇದ್ದಾಗ ಇಷ್ಟು ಬರ್ತಾ ಇರೋದು. ಅಂದರೆ ಅದರಲ್ಲಿ ಬಹುತೇಕ ಇಪ್ಪತ್ತರಿಂದ ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತಕ್ಕಿಂತ ಹೆಚ್ಚು ಸ್ಥಾನಗಳು ಮಮತಾ ಬ್ಯಾನರ್ಜಿ ಅವ್ರದ್ದೇ ಇರುತ್ತೆ, ಟಿ ಎಂ ಸಿದೇ ಇರುತ್ತೆ ಅಂತಲೇ. ಆ ದೃಷ್ಟಿಯಿಂದ ನೋಡೋದಾದ್ರೆ Congress ಇಲ್ಲಿ ವೀಕ್ ಆಗ್ತಾ ಇದೆ. ಬಿಹಾರದಲ್ಲಿ ನಲವತ್ತು, ಆ ಪೈಕಿ ಇಪ್ಪತ್ತರಿಂದ ಇಪ್ಪತ್ನಾಲ್ಕು ಎನ್ ಡಿ ಎ, ಹದಿನೈದರಿಂದ ಹದಿನೇಳು ಇಂಡಿ ಮೈತ್ರಿಕೂಟ. ತಮಿಳುನಾಡಿನಲ್ಲಿ ಮೂವತ್ತೊಂಬತ್ತು, ಎನ್ ಡಿ ಎ ಕೇವಲ ಒಂದು ಸ್ಥಾನ ಮಾತ್ರ ಇಂಡಿ ಮೈತ್ರಿಕೂಟ. ಅಂದರೆ ಅಲ್ಲಿ ಲೋಕಲ್ ಈಗ ಡಿ ಎಂ ಕೆ ಏನಿದೆ ಅದೇ ಮೂವತ್ತರಿಂದ ಮೂವತ್ತಾರು ಸ್ಥಾನ ತೆಗೆದುಕೊಳ್ಳುತ್ತೆ ಅಂತಲೇ. ಅಲ್ಲಿ Congress ಹೆಚ್ಚು ಶೇರ್ ಇಲ್ಲ. ಮಧ್ಯಪ್ರದೇಶದಲ್ಲಿ ಇಪ್ಪತ್ತೊಂಬತ್ತು ಸ್ಥಾನ, ಆ ಪೈಕಿ B J P clean sweep ಮಾಡಬಹುದು ಅನ್ನುವಂಥ ಲೆಕ್ಕಾಚಾರ ಇದೆ. ಇಪ್ಪತ್ತೇಳರಿಂದ ಇಪ್ಪತ್ತೊಂಬತ್ತು ಇಂಡಿ ಮೈತ್ರಿಕೂಟ ಒಂದು ತೆಗೆದುಕೊಂಡ್ರೆ ತೆಗೆದುಕೊಳ್ಬಹುದು ಅಂತ. ಗುಜರಾತಲ್ಲಿ N D A clean sweep, ಬೇರೆ ಯಾರಿಗೂ ಯಾವ ಶೇರು ಇಲ್ಲ, ಯಾವ ಮೈತ್ರಿಕೂಟಕ್ಕೂ ಇಲ್ಲ, Congress ಗೂ ಇಲ್ಲ, ಏನೂ ಇಲ್ಲ. ಇಪ್ಪತ್ತಾರು, ಅದು ಸತತವಾಗಿ ನಾವು ನೋಡ್ತಾ ಬರ್ತಾ ಇದ್ದೀವಿ. ಎರಡ್ ಸಾವಿರದ ಹದಿನಾಲ್ಕರಲ್ಲೂ ಅದೇ ಫಲಿತಾಂಶ ಬಂತು, ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ಅದೇ ಫಲಿತಾಂಶ, ಈಗ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲೂ ಕೂಡ ಇಂಥದ್ದೇ ಫಲಿತಾಂಶ ಬರುತ್ತೆ ಅಂತ ಈ ಲೆಕ್ಕಾಚಾರ ಹೇಳ್ತಾ ಇದೆ. ಇನ್ನು ಎರಡು ರಾಜ್ಯ ಮಾತ್ರ ಉಳಿದಿರೋದು, ರಾಜಸ್ಥಾನ್ ಇಪ್ಪತ್ತೈದು, ಅಲ್ಲೂ ಕೂಡ N D A clean sweep ಮಾಡೋ ಸಾಧ್ಯತೆ ಇದೆ. ಇಂಡಿ ಮೈತ್ರಿಕೂಟ ಅದು ಒಂದು ಸೀಟ್ ಗೆಲ್ಬೋದು ಅಂತ. ಕೇರಳದಲ್ಲಿ ಇಪ್ಪತ್ತು ಸ್ಥಾನಗಳು, ಈ ಪೈಕಿ ಎನ್ ಡಿ ಎ ಒಂದು ಗೆಲ್ಬೋದು. ಆದರೆ ಇಂಡಿಯಾ ಅಥವಾ ಇಂಡಿ ಮೈತ್ರಿಕೂಟ ಏನಿದೆ ಹದಿನಾಲ್ಕರಿಂದ ಹದಿನೆಂಟು ಸ್ಥಾನವನ್ನು ತೆಗೆದುಕೊಳ್ಬೋದು ಅನ್ನುವಂಥ ಲೆಕ್ಕಾಚಾರ ಹೇಳ್ತಾ ಇದೆ. ನೋಡಿ, ಈ ಒಟ್ಟಾರೆ ಚಿತ್ರಣವನ್ನು ನೋಡ್ತಾ ಹೋದರೆ ಒಂದ್ ಸೆಕೆಂಡ್ narendramodi ಅವರು ದೊಡ್ಡ ಬಹುಮತದೊಂದಿಗೆ ಅಧಿಕಾರಕ್ಕೆ ಮತ್ತೆ ಬರ್ತಾರೆ ಅನ್ನೋದನ್ನ ಈ ಸಮೀಕ್ಷೆ ಬಹಳ ಸ್ಪಷ್ಟವಾಗಿ, ಬಹಳ ಗಟ್ಟಿಯಾಗಿ ಈಗ ಮತ್ತೆ ಮತ್ತೊಮ್ಮೆ narendramodi ಅವರು ಹೊರಹೊಮ್ಮುತ್ತಾರೆ ಅನ್ನುವಂಥ ಚಿತ್ರಣವನ್ನ ಈ ಸಮೀಕ್ಷೆ ನೀಡ್ತಾ ಇರುವಂಥದ್ದು.
ರಾಜ್ಯದ ಚುನಾವಣೆಗಳ ಇತಿಹಾಸ ನೋಡಿದರೆ ನಮ್ಮ ಮತದಾರರು ವಿಧಾನಸಭಾ ಚುನಾವಣೆ ಹಾಗೂ ಲೋಕಸಭಾ ಚುನಾವಣೆಗಳಲ್ಲಿ ವಿಭಿನ್ನ ರೀತಿಯ ಫಲಿತಾಂಶಗಳನ್ನು ನೀಡ್ತಿರುವುದಕ್ಕೆ ಹಲವಾರು ನಿದರ್ಶನಗಳಿವೆ. ಸಾವಿರದ ಒಂಬೈನೂರ ಎಂಬತ್ಮೂರು ಎಂಬತ್ನಾಲ್ಕರಿಂದ ಹಿಡಿದು ಕಳೆದ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರ ಚುನಾವಣೆಯವರೆಗೂ ಹಲವಾರು ಬಾರಿ ಎರಡು ಚುನಾವಣೆಗಳಲ್ಲಿ ಫಲಿತಾಂಶ ತದ್ವಿರುದ್ಧವಾಗಿ ಬಂದಿರುವಂತೆ ಈ ಬಾರಿಯ ಚುನಾವಣೆಯಲ್ಲೂ ವಿಧಾನಸಭಾ ಚುನಾವಣೆಗಿಂತ ವಿಭಿನ್ನ ರೀತಿಯ ಫಲಿತಾಂಶ ರಾಜ್ಯದಲ್ಲಿ ನಿಶ್ಚಿತ ಅಂತಿದೆ ಟೈಮ್ಸ್ ನೌ ಸಮೀಕ್ಷೆ. ಅಸಲಿಗೆ ಮತದಾರ ಕೊಡೋ ಫಲಿತಾಂಶ ಏನು ಅಂತ ಕಾದು ನೋಡೋಣ. Veerendra Uppunda ಅವರೇ, ನಿಮ್ಮ ಈ ಎಲ್ಲ ವಿಶ್ಲೇಷಣೆಗೆ ಧನ್ಯವಾದಗಳು. ಇದಾಗಿತ್ತು ಇವತ್ತಿನ ಸ್ಟ್ರೈಟ್ ಫಾರ್ವರ್ಡ್. ಇಂಥದೇ political ಕಂಟೆಂಟ್ ಜೊತೆ ನಾಳೆ ನಿಮ್ಮ ಮುಂದೆ ಬರ್ತೇವೆ. ನೋಡ್ತಾ ಇರಿ TV Vikrama. ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ. ನಮ್ಮ ಕಾರ್ಯಕ್ರಮದ ಬಗ್ಗೆ ಅಭಿಪ್ರಾಯ ತಿಳಿಸಲು ಕಮೆಂಟ್ ಮಾಡಿ. ನಮಸ್ತೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.